ಜಮೀನಿನಲ್ಲಿ ರೈತ ಕೆಲಸ ಮಾಡುವ ವೇಳೆ ಹಾವು ಕಚ್ಚಿ ಮೃತಪಟ್ಟ ಘಟನೆ ಬೆಳಗಾವಿ ತಾಲೂಕಿನ ಬೆಳವಟ್ಟಿ ಗ್ರಾಮದಲ್ಲಿ ಶನಿವಾರ ನಡೆದಿದೆ. Ravindra Kamble ಮೂವತ್ತೆಂಟು ವರ್ಷ ಎಂಬಾತ ಹಾವು ಕಚ್ಚಿ ಮೃತಪಟ್ಟ ರೈತ. ಎಂದಿನಂತೆ ಇಂದು ಬೆಳಗ್ಗೆ ಜಮೀನಿಗೆ ಕೆಲಸಕ್ಕೆ ಹೋಗಿದ್ದ ರವೀಂದ್ರ ಗೆಣಸು ಹಚ್ಚುತ್ತಿದ್ದ. ಗೆಣಸಿನ ಬಳ್ಳಿ ಕೆಳಗೆ ಇದ್ದ ಹಾವು ಬಳ್ಳಿ ಮೇಲೆತ್ತುವಾಗ ಎರಡು ಬಾರಿ ಕೈಗೆ ಕಚ್ಚಿದೆ. ತಕ್ಷಣ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಗೆ ರವಾನಿಸಿದ್ರೂ ಮಾರ್ಗ ಮಧ್ಯದಲ್ಲಿ ರವೀಂದ್ರ ಮೃತಪಟ್ಟಿದ್ದಾನೆ.
ಇವತ್ತ ಗೆಣಸಿನ ಹಾಳೆ ಹಚ್ಚಕ್ ಹೋಗವ್ರ ಇದ್ರ ಅವ್ರ. ಅದ್ರ ಸಲುವಾಗಿ ಹಾಳೆ ಹಚ್ಬೇಕಾದ್ರ ಮೊದ್ಲ ಅದ್ ಇದಾಗ ಕಿತ್ಬೇಕಾಕತ್ರಿ. ಅದ್ ಕಿತ್ತಾಗ ಹೋದಾಗ ಹಾವು ಕಡ್ದೈತ್ರಿ. ಮುಂಜಾನೆ ಏನ್ರ ಹತ್ತು ಹತ್ತುವರೆ ಸುಮಾರಕ್ರಿ.
ಎಲ್ಲಿ ಕಡ್ದಿತ್ತು?
ಅವ್ರು ಹೊಲ್ದಾಗ್ರಿ, ಬೆಳವಟ್ಟಿ ಊರ್ರಿ ಅವ್ರು, ಬೆಳವಟ್ಟಿ ತಾಲೂಕಾ ಜಿಲ್ಲಾ ಬೆಳಗಾವಿ.
ಯಾವ ಏನ್ ಬೆಳಿತಿದ್ರಿ ಹೊಲ್ದಾಗ?
ಗೆಣಸ್ ಹಚ್ಚಾಗ ಇವತ್ತು ಹೊಟ್ಟಿದ್ರ ಅವ್ರು, ಸ್ವೀಟ್ ಪೊಟ್ಯಾಟೊ.
ಗೆಣಸ್ ಹಚ್ಚಾಕ್ ಹೋಗಿದ್ರಿ ಇವತ್ತ?
ಹಾ,
ಈಗೆಲ್ಲ ಮಳಿ ಚಲೋ ಆಗೈತಿ, ಬಿತ್ತನೆ ಮಾಡ್ಯಾರ.
ಮಳೆ ಎಲ್ಲಾ ಚಾಲು ಆಗೈತ್ರಿ, ಹೊಲ್ದಾನು ಕೆಲಸ ಜೋರ. ಅದಕ್ಕಾಗಿ ಮನ್ಯಾಗ ಎಲ್ಲಾರ್ಗು ಹೇಳಿ ಬಂದಿದ್ರು ಇವತ್ ಹೋಗಿ ಹಾಳೆ ಹಚ್ಚೋಣ ಅಂತ. ಅವ್ರ ಹಾಳೆ ಹಚ್ಚೋ ಸಲುವಾಗಿ ಅದ್ ಬಳ್ಳಿ ಕಿತ್ತಾಕ ಹೋಗಿದ್ರಿ. ಅವಾಗ ಅದ ಹಾವು ಕಡ್ದಿದ್ರು.
ಜಗತ್ ಮೇಲೆ ಇದಾಗ್ಯಾರ್ರಿ ಅಥವಾ ಹಾಸ್ಪಿಟ್ಲಿಗೆ?
ಇಲ್ರಿ, ಜಾಗದ ಮ್ಯಾಂದ ಅಂದ್ರೆ ಏನು ಇಲ್ಲ. ಅಲ್ಲಿಂದ ಮೇನ್ ರೋಡ್ ದಿಂದ ದೀಡ್ ಕಿಲೋಮೀಟರ್ ಹೊಲ ಒಳಗೈತಂತ್ರಿ ಅವ್ರದ. ಅಲ್ಲಿಂದ ಒಂದ್ ನಾಲ್ಕ್ ಜನ ಎಲ್ಲಾರು ಕೂಡಿ ಇಲ್ಲಿ ಕರ್ಕೊಂಡ್ ಬರ್ಬೇಕಾದ್ರ ಡೆತ್ ಆತ್ರಿ.
ಬಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Vinod Kolkar, K M M Kannada News, Belagavi.